ಪಿರಿಯಾಪಟ್ಟಣ ತಂಬಾಕು ನಾಡಲ್ಲಿ ವಾಣಿಜ್ಯ ಬೆಳೆ ತಂಬಾಕು ಹರಾಜು ಪ್ರಕ್ರಿಯೆ. ಪಿರಿಯಾಪಟ್ಟಣ ಸುದ್ದಿ. ಮೈಸೂರು ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ ಕಗ್ಗುಂಡಿ ತಂಬಾಕು ಮಂಡಳಿಯಲ್ಲಿ ಇಂದು ತಂಬಾಕು ಹರಾಜು ಪ್ರಕ್ರಿಯೆ ನಡೆದಿದ್ದು, ಅತಿವೃಷ್ಟಿ ಮಳೆಯಿಂದ ತಂಬಾಕು ಬೆಳೆಯು ತಾಲೂಕಿನ ಹಲವಾರು ಪ್ರದೇಶಗಳಲ್ಲಿ ಮೇ, ಜೂನ್, ಜುಲೈ ತಿಂಗಳಿನಲ್ಲಿ ಸಸಿ ನಾಟಿ ಮಾಡಿ ಬ್ಯಾರನ್ಗಳಲ್ಲಿ ಹದಗೊಳಿಸಿ ಉತ್ತಮ ದರಕ್ಕೆ ಮಾರಾಟ ಮಾಡಲು ಅಣಿಯಾದ ರೈತರು ಎಂಬತ್ತರಿಂದ ಎಂಬತ್ತೈದು ಮಿಲಿಯನ್ ಮಾರಾಟವಾಗಬೇಕಿದ್ದ ನಿರೀಕ್ಷೆ ವಿಫಲವಾಗಿದೆ. ಸುಮಾರು ಅರವತ್ತರಿಂದ ಎಪ್ಪತ್ತು ಮಿಲಿಯನ್ ತಂಬಾಕು ಸಿಗಬಹುದೆಂದು ರೇಷ್ಮೆ ಖಾತೆ ಹಾಗೂ ಪಶು ಸಂಗೋಪನಾ ಸಚಿವ ಕೆ. ವೆಂಕಟೇಶ್ ಹೇಳಿದರು. ಹೊರರಾಜ್ಯವಾದ ಆಂಧ್ರಪ್ರದೇಶದಲ್ಲಿ ಪ್ರತಿ ಕೆಜಿಗೆ ನಾನ್ನೂರ ಹತ್ತರಿಂದ ನಾನ್ನೂರ ಮೂವತ್ತೆಂಟು ರು ನೀಡಿದ್ದು, ನಮ್ಮ ಕರ್ನಾಟಕದಲ್ಲಿ ತಂಬಾಕಿನ ಬೆಲೆ ಕೇವಲ ಮುನ್ನೂರ ಇಪ್ಪತ್ತು ನೀಡುತ್ತಿರುವುದು ರೈತರಿಗೆ ಅಸಮಾಧಾನ ಉಂಟಾಗಿದೆ ಎಂದರು. ನಂತರ ಮಾತನಾಡಿದ ಮಾಜಿ ಶಾಸಕ ಕೆ. ಮಹಾದೇವ್ ರವರು, ವಾಣಿಜ್ಯ ಬೆಳೆ ತಂಬಾಕನ್ನೇ ನಂಬಿ ಬದುಕುತ್ತಿರುವ ರೈತರಿಗೆ ಉತ್ತಮ ಬೆಲೆ ಸಿಗಬೇಕೆಂದು ಮಾರುಕಟ್ಟೆಗೆ ಬಂದಿದ್ದಾರೆ. ಈ ವರ್ಷದಲ್ಲಿ ಅತಿಯಾದ ಮಳೆಯಿಂದ ತಂಬಾಕು ಕುಸಿತಗೊಂಡಿದೆ. ಪ್ರಾರಂಭದಲ್ಲೇ ಸರಾಸರಿ ಕೆಜಿಗೆ ಮುನ್ನೂರ ಐವತ್ತು ರೂನಿಂದ ನಾನ್ನೂರ ಮೂವತ್ತು ರೂವರೆಗೂ ನಿಗದಿ ಬೆಲೆ ಸಿಗಬೇಕು ಎಂದಲ್ಲಿ ತಿಳಿಸಿದರು. ಈ ಸಂದರ್ಭ ಆರ್ ಎಂ ಮಾರಣ್ಣ, ತಂಬಾಕು ಹರಾಜು ಅಧೀಕ್ಷಕರಾದ ನಾಗರಾಜು, ಧನರಾಜ್ ಹಾಗೂ ಬ್ರಿಜ್ ಭೂಷಣ್, ತಾಲೂಕು ಆಶ್ರಯ ಸಮಿತಿ ಅಧ್ಯಕ್ಷರು ನಿತಿನ್ ವೆಂಕಟೇಶ್, ಬೆಟ್ಟದಪುರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ರಹಮತ್ ಜಾನ್ ಬಾಬು, ರಾಜ್ಯ ರೈತ ಸಂಘ ಅಧ್ಯಕ್ಷರು ದೇವರಾಜ್ ಬೆಟ್ಟದಪುರ, ರೈತ ಹಸಿರು ಸೇನೆ ರಫೀಕ್ ಉಲ್ಲಾ ಖಾನ್, ಬೈಲುಕುಪ್ಪೆ ವೃತ್ತ ನಿರೀಕ್ಷಕರು ಎಂಕೆ ದೀಪಕ್, ಬೆಟ್ಟದಪುರ ಪೊಲೀಸ್ ಠಾಣಾ ಉಪನಿರೀಕ್ಷಕರಾದ ಅಜಯ್ ಕುಮಾರ್, ರೈತ ಸಂಘ ಕಾರ್ಯದರ್ಶಿ ಕುಮಾರ್, ನಾಗೇಂದ್ರ, ಕಾಂಗ್ರೆಸ್ ಕಾರ್ಯಕರ್ತರಾದ ಭೀಮಣ್ಣ, ಬೆಟ್ಟದಪುರ ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ನಾರಾಯಣ ಹಾಗೂ ತಂಬಾಕು ಮಾರಾಟಗಾರರು, ರೈತ ಸಂಘಟನಾಕಾರರು ಸೇರಿದಂತೆ ಇದ್ದರು. ವರದಿ ಪ್ರಕಾಶ್ ಸಿಜೆ, ಪಿರಿಯಾಪಟ್ಟಣ.
ರೈತರಿಗೆ ಅದನ್ನ ನಾನು ಈಗ ತಂಬಾಕು ಮಂಡಳಿಯವರು ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಅವ್ರೇನೀಗ ಇಷ್ಟು ಮಿಲಿಯನ್ ಎಷ್ಟೋ ತೊಂಬತ್ತೈದು ನೂರು ಮಿಲಿಯನ್ ಹೊಗೆ ಸೊಪ್ಪು ಆಯ್ತು ಅಂತ ಲೆಕ್ಕ ಇಟ್ಟಿದ್ರು, ಅಷ್ಟು ಹೊಗೆ ಸೊಪ್ಪು ಆಗಲ್ಲ ಈಗ. ನನ್ನ ಪ್ರಕಾರ ಈ ಸಲ ಅರವತ್ತೈದು ಎಪ್ಪತ್ತು ಮಿಲಿಯನ್ ಆದ್ರೂ ಹೆಚ್ಚು ಹೊಗೆ ಸೊಪ್ಪು ಈ ಸಲ. ಮತ್ತೆ ನಮ್ಮಲ್ಲಿ ಈ ಸಲ ಒಳ್ಳೆ ಕ್ವಾಲಿಟಿ ಹೊಗೆ ಸೊಪ್ಪು ಸಹ ಬಂದಿದೆ ಈ ಸಲ. ಆದ್ರಿಂದ ನಮ್ಮ ರೈತರು ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಆಂಧ್ರ ಆಂಧ್ರದಲ್ಲಿ ಒಳ್ಳೆ ನಾನೂರು ರೂಪಾಯಿ, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ನಾನ್ನೂರು ರೂಪಾಯಿ ಹತ್ರ ಹೊಗೆ ಸೊಪ್ಪು ನಾನೂರ ಹತ್ತು ರೂಪಾಯಿ ಎಲ್ಲ ಮಾಡಿದ್ದಾರೆ. ಇವತ್ತಿಲ್ಲಿ ಮುನ್ನೂರ ಇಪ್ಪತ್ತು ರೂಪಾಯಿ ಪ್ರಾರಂಭ ಮಾಡಿದ್ದಾರೆ. ರೈತರು ಮುನ್ನೂರ ಇಪ್ಪತ್ತಿಗೆ ಸಮಾಧಾನ ಆಗ್ತಾರೆ ಅಂತ ನನ್ಗೇನು ವಿಶ್ವಾಸ ಇಲ್ಲ. ಆದ್ರೂ ಸಹ ಮುಂದೆ ಹೋಗ್ತಾ ಹೋಗ್ತಾ ಅನುಕೂಲ ಆಗ್ಬೋದು ರೈತರಿಗೆ ಅಂತಕ್ಕಂಥ ಆ ನಂಬಿಕೆ ಇಟ್ಕೊಂಡು ನಾವು ಇವತ್ತು ಮಾರ್ಕೆಟ್ ಪ್ರಾರಂಭ ಮಾಡಿದ್ದೀವಿ. ನಾನು ಯಾರ್ಯಾರೀಗ ಕಂಪ್ನಿ ಅವರಿದ್ದಾರೆ ಅವರೆಲ್ಲರಿಗೂ ಮನವಿ ಮಾಡೋದಿಷ್ಟ, ರೈತರು ಇವತ್ತು ಈ ಸಲ ಬಹಳ ಕಷ್ಟದಲ್ಲಿದ್ದಾರೆ. ಮುಂಗಾರು ಮಳೆಯಿಂದ ಸಾಕಷ್ಟು ನಷ್ಟ ಅನುಭವಿಸಿದ್ದಾರೆ ಹೊಗೆ ಸೊಪ್ಪನ್ನ.
ಮತ್ತು ಹಿಂಗಾರು ಮಳೆನೂ ಈಗ ಕೈ ಕೊಟ್ಟಿದೆ ನಮ್ಗೀಗ. ಈಗ ನಾವೇನೀಗ ಹೊಗೆ ಸೊಪ್ಪು ಆದ್ಮೇಲೆ ನಮ್ಮ ರೈತರೀಗ ಆ, ಜೋಳ ಬೆಳೀತಾ ಇದ್ರು, ರಾಗಿ ಬೆಳೀತಾ ಇದ್ರು, ಬೇರೆ ಬೇರೆ ದಿನಸಿ ಪದಾರ್ಥಗಳೆಲ್ಲ ಬೆಳೀತಾ ಇದ್ರು. ಯಾವುದು ಸಹ ಈ ಸಲ ಆಗಿಲ್ಲ ಮಳೆಯಿಂದ. ಮಳೆ ಆಗದೆ ಈ ಸಲ ಮಳೆ ನಿರೀಕ್ಷೆಯಲ್ಲಿದ್ದಾರೆ. ಮಳೆ ಯಾಕೋ ವಾತಾವರಣ ಮಳೆ ವಾತಾವರಣ ಕಾಣ್ತಾ ಇಲ್ಲ. ಆದ್ರಿಂದ ಇದೆಲ್ಲ ಗಮನದಲ್ಲಿ ಇಟ್ಕೊಂಡು ಏನು ಕಂಪನಿಯವರು ಸಹ ರೈತರಿಗೆ ಸಹಾಯ ಆಗೋ ರೀತಿಯಲ್ಲಿ ಬೆಲೆ ಕೊಟ್ಟು ಅವ್ರನ್ನ ಉಳಿಸ್ಕೊಳ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಮನವಿ ಮಾಡಿದ್ದೀನಿ. ರೈತರಿಗೆ ಸಹ ನಾನು ಅನುಕೂಲ ಆಗ್ಬೇಕು, ಒಳ್ಳೇದಾಗಬೇಕು ಅಂತ ನಮ್ಮ ಉದ್ದೇಶ. Thank you.